Colour ನೀವು ಲಕ್ಕನ್ನು ಅಟ್ರಾಕ್ಟ್ ಮಾಡ್ಬೋದು, ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Welcome back to Golden Lifestyle. ನನ್ನ ಹೆಸರು ಆಶಾ ಅಂಥೇಳಿ. ಇವತ್ತು ನಾನು ನಿಮಗೆ ಹೊಸ ವಿಷಯನ ತೊಗೊಂಡು ಬಂದಿದ್ದೀನಿ. ಸೊ ಕಲರಿಂದ ನಾವು ನಮ್ಮ ಲೈಫಲ್ಲಿ ಲಕ್ಕನ್ನು ಯಾವ ರೀತಿ ಅಟ್ರಾಕ್ಟ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ಮಾಹಿತಿನ ಕೊಡಕ್ಕೆ ಬಂದಿದ್ದೀನಿ. ಈ ಕಲರ್ನ ಬಟ್ಟೆನ ಧರಿಸೋದ್ರಿಂದ ಅಥವಾ ಈ ಕಲರ್ನ ಯೂಸ್ ಮಾಡೋದ್ರಿಂದ ನಮ್ಮ ಲಕ್ಕು ಚೇಂಜ್ ಆಗುತ್ತಾ ಅಂತ ಕೇಳೋ ಪ್ರಶ್ನೆಗೆ ಇಲ್ಲಿದೆ ನನ್ನ ಹತ್ರ ಉತ್ತರ. ಸೊ ನಾವು ಯಾವುದೇ ಆ್ಯಕ್ಷನ್ ಮಾಡದೆ ಯಾವ ಕೆಲಸನೂ ಕೂಡ ಮಾಡೋಕ್ಕಾಗಲ್ಲ. ಸೊ ನಾವು ಮಾಡ್ತಾ ಇರೋವಂಥ ಕೆಲಸದ ಜೊತೆಯಲ್ಲಿ ನಮಗೆ ಪ್ರತಿಯೊಂದು ದಿನ ನಾವು ಬಳಸೋವಂಥ ಬಣ್ಣದ ಅಥವಾ ಯೂಸ್ ಮಾಡುವಂಥ ಡ್ರೆಸ್ನ ಕಲರ್ನು ಯಾವ ರೀತಿ ನಮ್ಮ ಲಕ್ಕನ್ನು ಚೇಂಜ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಹೋಗ್ತೀನಿ. ನಾವು ಪ್ರತಿದಿನ ನಮಗೆ ಏನು ಬೇಕೋ ನಮ್ಮ ಕೆಲಸನ ಆ್ಯಕ್ಷನ್ನ ನಾವು ಮಾಡಲೇಬೇಕು. ಅದರ ಜೊತೆಯಲ್ಲಿ ನಾವು ಯಾವತ್ತು ಯಾವ ದಿನ ಯಾವ ಕೆಲಸನ ಮಾಡ್ತಾ ಇದ್ದೀವೋ ಸೊ ಅವತ್ತಿನ ದಿನದ ಬಣ್ಣವನ್ನು ನಾವು ಬಳಸೋದ್ರಿಂದ ಇನ್ನಷ್ಟು ನಾವು ಲಕ್ ಅಟ್ರಾಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಈ ಒಂದು ಲಕ್ಕನ್ನು ನಾವು ಈ ರೀತಿ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ. ಸೊ ನಾನು ಪ್ರತಿದಿನ ಯಾವ ಯಾವ ಬಣ್ಣನ ಬಳಸೋದ್ರಿಂದ ಯಾವ ಯಾವ ಗ್ರಹದ ಆಶೀರ್ವಾದನ, ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತೀನಿ. ಮೊದಲನೇದಾಗಿ ನಾವು ಭಾನುವಾರದಿಂದ ಪ್ರಾರಂಭಿಸೋದಾದರೆ, ಸೊ ಭಾನುವಾರ ಅಂದರೆ ರವಿವಾರ ಸೂರ್ಯನ ವಾರವಾಗಿರುತ್ತೆ. ಸೊ ಸೂರ್ಯನ ವಾರದ ದಿನ ನಾವು ಕೇಸರಿ ಬಣ್ಣ ಅಥವಾ ರೆಡ್ ಫ್ಯಾಮಿಲಿಲಿರುವಂಥ ಕಲರ್ಸ್ಗಳನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮಲ್ಲಿ ಅವತ್ತಿನ ದಿನ ಭಾನುವಾರ ಸೂರ್ಯನ ಬ್ಲೆಸ್ಸಿಂಗ್ ಸಿಗ್ತಾ ಹೋಗುತ್ತೆ. ಸೊ ಹಾಗೂ ನಾವು ಸೋಮವಾರ ದಿನ ಬಂದರೆ ಸೋಮವಾರನ ಚಂದ್ರ ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಸೊ ಚಂದ್ರನಿಗೆ ಬಿಳಿ ಬಣ್ಣವನ್ನು ನಾವು ಬಳಸೋದ್ರಿಂದ, ಸೋಮವಾರ ದಿನ ನಾವು ಬಿಳಿಯ ಬಟ್ಟೆಯನ್ನು ಧರಿಸೋದ್ರಿಂದ ಅಥವಾ ಬಿಳಿಯ ವಸ್ತುಗಳನ್ನು ಉಪಯೋಗಿಸೋದ್ರಿಂದ ಸೊ ನಾವು ಚಂದ್ರನ ಬ್ಲೆಸ್ಸಿಂಗ್ಸ್ನ ಸಿಗ್ತಾ ಹೋಗುತ್ತೆ. ಮಂಗಳವಾರ ಅಂದರೆ ಮಾಸ್ ಮಂಗಳ. ಸೊ ಮಂಗಳವಾರ ದಿನ ನಾವು ಕೆಂಪು ಬಣ್ಣನ ಬಳಸೋದ್ರಿಂದ ಮಂಗಳನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ತೀವಿ. ಬುಧವಾರದ ದಿನ ನಾವು ಮರ್ಕ್ಯುರಿ. ಸೊ ಬುಧವಾರ ನಮಗೆ ಬುಧಗ್ರಹದ ಬ್ಲೆಸ್ಸಿಂಗ್ಸ್ನ ಸಿಗ್ತಾ ಹೋಗಬೇಕು ಅಂದರೆ ಬುಧವಾರದ ದಿನ ನಾವು ಹಸಿರು ಬಣ್ಣದ ಬಟ್ಟೆಯನ್ನು ಅಥವಾ ಹಸಿರು ವಸ್ತುಗಳನ್ನು ಜಾಸ್ತಿ ಬಳಸೋದ್ರಿಂದ ಬುಧಗ್ರಹನ ನಾವು ಅಟ್ರಾಕ್ಟ್ ಮಾಡ್ಕೊಳ್ತಾ ಬುಧಗ್ರಹದ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ತೀವಿ. ಹಾಗೂ ಗುರುವಾರ ಜುಪಿಟರ್. ಸೊ ಜುಪಿಟರ್ ಗುರುವಾರ ನಾವು ಹಳದಿ ಬಣ್ಣವನ್ನು ಬಳಸೋದ್ರಿಂದ ಸೊ ಗುರುವಿನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ತೀವಿ. ಹಾಗೂ ಶುಕ್ರವಾರ ವೀನಸ್. ಶುಕ್ರವಾರ ದಿನ ನಾವು ಪಿಂಕ್ ಕಲರ್ ಗುಲಾಬಿ ಬಣ್ಣದ ಬಟ್ಟೆನ ಅಥವಾ ಗುಲಾಬಿ ಬಣ್ಣದ ವಸ್ತುಗಳನ್ನು ಜಾಸ್ತಿ ಬಳಸೋದ್ರಿಂದ ಗುಲಾಬಿ ಬಣ್ಣದ ವಸ್ತುವಿನ ಶುಕ್ರವಾರ ದಿನ ಶುಕ್ರನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ತೀವಿ. ಹಾಗೂ ಶನಿವಾರ ಸ್ಯಾಟರ್ನ್ ಶನಿ. ಸೊ ಶನಿವಾರದ ದಿನ ನಾವು ನೀಲಿ ಬಣ್ಣವನ್ನು ಬಳಸೋದ್ರಿಂದ ಶನಿಯ ಆಶೀರ್ವಾದಕ್ಕೆ ಒಳಗಾಗ್ತಾ ಹೋಗ್ತೀವಿ. ಸೊ ಶನಿಗೆ ಕಪ್ಪು ಬಣ್ಣವನ್ನು ಕೂಡ ನಾವು ಬಳಸ್ಬೋದು, ಆದರೆ ಕಪ್ಪು ಬಣ್ಣವನ್ನು ಆದಷ್ಟು ಎಲ್ಲರೂ ಅವಾಯ್ಡ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ಕಪ್ಪು ಬಣ್ಣನ ನಾವು ಬಳಸ್ತಾ ಇದ್ದೀವಿ ಅಂತಲೇ ಆದರೆ ಸೂರ್ಯ ಅಸ್ತ ಆದ ನಂತರ ನಾವು ಕಪ್ಪು ಬಣ್ಣನ ಬಳಸೋದ್ರಿಂದ ನಮಗೆ ಆ ಕಪ್ಪು ಬಣ್ಣದ ನೆಗೆಟಿವ್ ಎಫೆಕ್ಟ್ಸ್ ಯಾವತ್ತೂ ಆಗೋದಿಲ್ಲ. ಸೊ ನಾವು ಯಾವಾಗಲೂ ಕಪ್ಪು ಬಣ್ಣವನ್ನು ಬಳಸೋದೇ ಆದರೆ ಸಂಜೆ ಟೈಮಲ್ಲಿ ಸೂರ್ಯ ಅಸ್ತ ಆದ ನಂತರ ಆ ಕಪ್ಪು ಬಣ್ಣನ ನಾವು ಬಟ್ಟೆಗಳನ್ನು ಬಳಸೋದ್ರಿಂದ ನಮಗೆ ಕಪ್ಪು ಬಣ್ಣದಿಂದ ಆಗ್ತಾ ಇರೋಂಥ ನೆಗೆಟಿವ್ಸ್ ಕಡಿಮೆ ಆಗ್ತಾ ಹೋಗುತ್ತೆ.
ಆದಷ್ಟು ಕಪ್ಪು ಬಣ್ಣನ ಬಳಸದೇ ಇದ್ದರೆ ಒಳ್ಳೆಯದು ಅಂತ ಹೇಳ್ತೀನಿ. ಈ ವಾರ ದಿನಗಳ ಪ್ರತಿ ವಾರದಲ್ಲೂ ಪ್ರತಿದಿನ ಇಂಥ ಇಂಥ ಕಲರ್ನ ಬಟ್ಟೆಗಳನ್ನು ಪ್ರತಿದಿನ ಬಳಸೋಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ನಾವು ನಮ್ಮ ಲೈಫಲ್ಲಿ ಇರುವಂಥ ವಿಶೇಷ ದಿನಗಳಲ್ಲಿ, ಇಂಪಾರ್ಟೆಂಟ್ ಕೆಲಸನ ಮಾಡ್ತಾ ಇರುವಂಥ ದಿನಗಳಲ್ಲಿ ಅವತ್ತಿನ ದಿನದ ಬಣ್ಣದ ಕಲರ್ನ ನಾವು ಬಳಸೋದ್ರಿಂದ ಇನ್ನಷ್ಟು ಲಕ್ಕನ್ನು ಅಟ್ರ್ಯಾಕ್ಟ್ ಮಾಡ್ತಾ ಹೋಗ್ತೀನಿ ಅಂತಲೇ ಹೇಳ್ತೀನಿ. ಯಾರಿಗೆಲ್ಲ ಈ ಬಣ್ಣದ ಬಗ್ಗೆ, ಕಲರ್ ಬಗ್ಗೆ ಇನ್ಫಾರ್ಮೇಷನ್ಸ್ ಇಷ್ಟ ಆಗಿದೆಯೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸ್ತಾ ಹೋಗಿ. ಇಲ್ಲಿವರೆಗೂ ಯಾರೆಲ್ಲ ನನ್ನ ವೀಡಿಯೋನ ವಾಚ್ ಮಾಡ್ತಾ ಇದ್ದೀರೋ, thank you so much, thank you universe.